ಗಜ ಪಯಣಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ಎಲ್ಲರ ಗಮನ ಸೆಳೆಯುತ್ತಿರುವಂತ ಆನೆ ಅದುವೇ ಈಗ ಶ್ರೀಕಂಠ. ಎಲ್ಲರ ಬಾಯಲ್ಲೂ ಮತ್ತೆ ಎಲ್ಲರೂ ನಿರೀಕ್ಷೆ ಮಾಡ್ತಿರುವಂತ ಆನೆ. If in case ಶ್ರೀಕಂಠ ಬಂದ್ರೆ ಯಾವ ರೀತಿ ಇರುತ್ತೆ ಅಂದ್ರೆ ನಿಜವಾಗ್ಲೂ ಹ್ಯೂಜ್ ಆಗಿರುವಂತ ಆನೆ. ಆತನ ಒಂದು ತಲೆ ಆಗಿರ್ಬೋದು, ದಂತ, ತೊಟ್ಲು ದಂತ ಸಕ್ಕದಾಗಿರುತ್ತೆ. ಆತ ರಾಜ ಬೀದಿಗಳಲ್ಲಿ ವಾಕಿಂಗ್ ಅನ್ನ ಮಾಡ್ತಾ ಹೋದ್ರೆ ಅದ್ ನೋಡೋಕೆನೆ ಒಂದು ಕದರ್ ಬೇರೆ ಆಗಿರುತ್ತೆ. ಇಲ್ಲಿ ತನಕ ಯಾವುದೇ ರೀತಿ ದಸರಾದಲ್ಲಿ ಭಾಗಿಯಾಗಿರೋದಿಲ್ಲ ಶ್ರೀಕಂಠ. ನೋಡೋಣ, ಫಸ್ಟ್ ಟೈಮ್ ಏನಾದ್ರು 2025ರಲ್ಲಿ ನಮ್ಮ ಶ್ರೀಕಂಠಗೆ ಅವಕಾಶ ಏನಾದ್ರು ಸಿಗುತ್ತಾ, ಯಾವ ರೀತಿ ಅರಣ್ಯ ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು ತೀರ್ಮಾನ ತೆಗೆದುಕೊಂಡು 25 ಆನೆಗಳ ಪೈಕಿ 15 ಆನೆಗಳ ಫೈನಲ್ ಪಟ್ಟಿ ಲಿಸ್ಟ್ ಅನ್ನ ರಿಲೀಸ್ ಮಾಡ್ತಾರೆ. ಅವಾಗ ಗೊತ್ತಾಗುತ್ತೆ ಶ್ರೀಕಂಠ ಲಿಸ್ಟ್ ನಲ್ಲಿ ಇದ್ದಾನ ಇಲ್ವಾ ಅಂತ. ಈ ಬಾರಿ 2025ರಲ್ಲಿ ಹೊಸ ಹೊಸ ಆನೆಗಳು ಸೇರ್ಪಡೆಯಾಗುವ ಒಂದು ನಿಟ್ಟಿನಲ್ಲಿ ಪ್ರಭುಗೌಡರು ಕೂಡ ಒಂದು ಮಾಹಿತಿಯನ್ನ ತಿಳಿಸ್ತಾರೆ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ಸೆಲೆಕ್ಷನ್ ಪ್ರೊಸೆಸ್ ನಡೆದಿದ್ದು 25 ಆನೆಗಳನ್ನ ಲಿಸ್ಟ್ ಮಾಡಿದ್ದಾರೆ. ಅದರಲ್ಲಿ 15 ಆನೆಗಳು ಮಾತ್ರ ಫೈನಲ್ ಆಗುವಂತದ್ದು ಕಾದು ನೋಡ್ಬೇಕಿದೆ. ಅದು ಇನ್ನೇನು ಒಂದು ವಾರಗಳ ಒಳಗೆ ಅಂತಿಮ ಪಟ್ಟಿ ಕೂಡ ರಿವೀಲ್ ಆಗುತ್ತೆ. ಜನರು ಕೂಡ ವೈಟ್ ಮಾಡ್ತಾ ಇದ್ದಾರೆ, ಶ್ರೀಕಂಠ ಬರ್ಬೋದಾ, ಇನ್ನ ಬೇರೆ ಯಾವ ಹೊಸ ಆನೆಗಳು ಬರ್ಬೋದು ಅಂತ. ಮತ್ತೆ ಹೊಸ ಆನೆ ರೂಪ ಎನ್ನುವಂತ ಒಂದು ಹೊಸ ಆನೆ ಕೂಡ ಬರುವಂತ ಚಾನ್ಸಸ್ ಇದೆ. ಹಿರಣ್ಯ ಮತ್ತೆ ಲಕ್ಷ್ಮಿ ಪ್ರೆಗ್ನೆಂಟ್ ಅಂತೆ, ಸೊ ಹಾಗಾಗಿ ಆ ಒಂದು ಆನೆಯನ್ನ ಕರೆ ತರೋದಿಲ್ಲ. ಅದು ಪ್ರೆಗ್ನೆನ್ಸಿ ಟೆಸ್ಟ್ ಕೂಡ ಮಾಡಿರ್ತಾರಲ್ಲ, ಸೊ ಹಾಗಾಗಿ ದೃಢಪಟ್ಟಿರುವಂತಹ ಕಾರಣ ಆನೆಗಳು ದಸರಾಗೆ ಬರೋದಿಲ್ಲ. ಲಾಸ್ಟ್ ಟೈಮ್ ಆ ಒಂದು ಆನೆ Abhimanyu ಪಕ್ಕದಲ್ಲಿ ನಡೆ ಹಾಕಿತ್ತು, ಅಂದ್ರೆ ಗಜಪಯಣ ಕಾರ್ಯಕ್ರಮದಿಂದಲೇ ಶುರು ಮಾಡಿತ್ತು, ಹೆಣ್ಣಾನೆಗಳು ಬಂದಿತ್ತು. ಬಟ್ ಈ ವರ್ಷ ಬರೋದಿಲ್ಲ. Abhimanyu ಎಂದಿನಂತೆ ಚಿನ್ನದ ಅಂಬಾರಿಯನ್ನು ಬರುವಂತ ನಾಯಕ. Abhimanyu ಜೊತೆ ಎಂದಿನಂತೆ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಮಹೇಂದ್ರ ಕೂಡ ಖಂಡಿತ ಇರ್ತಾನೆ. ಸೆಕೆಂಡ್ ಬ್ಯಾಚ್ ನಲ್ಲಿ ಬರುವಂತದ್ದು. ಫಸ್ಟ್ ಬ್ಯಾಚ್ ಅಂದ್ರೆ ಆಗಸ್ಟ್ 4ನೇ ತಾರೀಕು 9 ಆನೆಗಳು ಫಸ್ಟ್ ಬ್ಯಾಚ್ ಗಜಪಯಣದಿಂದಲೇ ಮೈಸೂರಿಗೆ ಆಗಮನಿಸುವಂತದ್ದು. ಅದಾದ ಬಳಿಕ 10 ದಿವಸ, ಒಂದು 12 ದಿವಸದ ಬಳಿಕ ಸೆಕೆಂಡ್ ಬ್ಯಾಚ್ ಆನೆ ಮಹೇಂದ್ರ ಟೀಮ್ ನೊಂದಿಗೆ ಇನ್ನೊಂದು ಒಂದು ಸೆಕೆಂಡ್ ಬ್ಯಾಚ್ ಆನೆ ಬರುತ್ತೆ. ಕಾದು ನೋಡೋಣ.